ನಮಸ್ತೆ friends, welcome back to my channel Jaya Hegade Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಭತ್ತದ ಹೊಟ್ಟು ನಮ್ಮ ಗಾರ್ಡನಿಂಗಲ್ಲಿ ಒಂದು ರೀತಿ ಜಾದೂ ಥರ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಅಷ್ಟೊಂದು ಉಪಯುಕ್ತ ಮತ್ತು ಅದರಲ್ಲಿ ಏನೇನಿರುತ್ತೆ, ಅದು ಎಲ್ಲಿ ಸಿಗತ್ತೆ, ಎಲ್ಲವನ್ನು ಸಂಪೂರ್ಣವಾದ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನಾವು ಅದನ್ನು ಯಾವ ರೀತಿ ಉಪಯೋಗಿಸಿದ್ರೆ ಒಳ್ಳೆಯದು ಅನ್ನೋದನ್ನೆಲ್ಲ ಹೇಳಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೊಸ ಹೊಸ ಗಾರ್ಡನಿಂಗ್ ಟಿಪ್ಸ್ಗಳನ್ನು ತರಲಿಕ್ಕೆ ನನಗೆ ಹೆಲ್ಪ್ ಆಗತ್ತೆ. ಭತ್ತದ ಹೊಟ್ಟು ಅಂದರೆ ನಾವು ಅಕ್ಕಿಯನ್ನು ಊಟ ಮಾಡ್ತೀವಲ್ಲ, ಅದೇ ಅಕ್ಕಿಯ ಸಿಪ್ಪೆ. ನೋಡಿ, ಈ ಅಕ್ಕಿ ಈ ರೀತಿ ಇರತ್ತೆ. ಮೊದಲು ಭತ್ತವಾಗಿರತ್ತೆ, ಅಂದರೆ ಬೀಜ. ಆ ಬೀಜವನ್ನು ಸಿಪ್ಪೆಯನ್ನು ಸುಲಿದಾಗ ಈ ರೀತಿ ಅಕ್ಕಿ ಆಗತ್ತೆ. ಆ ಅಕ್ಕಿಯ ಸಿಪ್ಪೆನೇ ಭತ್ತದ ಹೊಟ್ಟು. ಅದು ಕೃಷಿ ತ್ಯಾಜ್ಯ ಅಂತ ನಾವು ಕರಿತೀವಿ. ಯಾಕಂದರೆ ಅದನ್ನು ನಾವು ಕನ್ಸ್ಯೂಮ್ ಮಾಡ್ಲಿಕ್ಕೆ ಬರಲ್ಲ ಸಿಪ್ಪೆ ಸಮೇತವಾಗಿ. ಹಾಗಾಗಿ ಈ ರೀತಿಯಾಗಿ ಅದನ್ನು ಸಿಪ್ಪೆ ತೆಗೆದು, ಇದು ತುಂಬ ನಮಗೆ ಹಾನಿಯಾಗತ್ತೆ ಇದು ಇದ್ದರೆ. ಹಾಗಾಗಿ ಇದನ್ನು ಸು ತೆಗೆದು ಇದನ್ನು ಯಾವ್ಯಾವುದಕ್ಕೆ ಬಳಸ್ತಾರೆ ಅಂದರೆ ಗಾರ್ಡನಿಂಗಿಗೆ ಬಳಸ್ತಾರೆ, ಮತ್ತು ಕೋಳಿ ಸಾಗಾಣಿಕೆಯಲ್ಲಿ ಬಳಸ್ತಾರೆ, ಮತ್ತು ಉರುವಲಾಗಿ ಬಳಸ್ತಾರೆ, ಮತ್ತು ಈ ಇಟ್ಟಂಗಿ ಎಲ್ಲ ಸುಡ್ತೀವಲ್ಲ ಆ ರೀತಿಯಲ್ಲಿ ಬಳಸ್ತಾರೆ, ತುಂಬ ವಿಧಾನದಲ್ಲಿ ಬಳಸ್ತಾರೆ. ಇದನ್ನು ನಾವು ಹೀಗೆ ಕೂಡ ಬಳಸ್ಬೋದು. ಮತ್ತು ಅದನ್ನು ನಾವು ಸ್ವಲ್ಪ ಸುಟ್ಟು ನೋಡಿ, ಈ ರೀತಿ ಬೆಂಕಿನ ಹಾಕಿ ಸುಟ್ಟು ಬಳಸೋದ್ರಿಂದ ಒಂದಷ್ಟು ಪರಿಣಾಮ ಹೆಚ್ಚಿರುತ್ತೆ. ಇದರಲ್ಲಿ ಕಾರ್ಬನ್ ಎಲ್ಲ ಹೆಚ್ಚಾಗಿರುತ್ತೆ, ಸೋಡಿಯಂ ಎಲ್ಲ ಹೆಚ್ಚಾಗಿರುತ್ತೆ. ಭತ್ತದ ಹೊಟ್ಟಲ್ಲಿ ನಮ್ಮ ಗಿಡಗಳು ಡ್ರೈನೇಜ್ ಹೋಲ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ ಈ ಭತ್ತದ ಹೊಟ್ಟು ಹಾಕೋದ್ರಿಂದ. ನಾವು ಪಾಟಿಂಗ್ ಮಿಕ್ಸಿಗೆ ನಾವು ಯಾವ್ಯಾವ ರೀತಿಯಲ್ಲಿ ಹಾಕ್ಬೋದು ಅಂತ ಹೇಳಿದ್ದೀನಿ, ಮುಂದೆ ನೋಡ್ತಾ ಹೋಗಿ. ಈ ಭತ್ತದ ಹೊಟ್ಟು ನಿಮಗೆ ಎಲ್ಲಿ ಸಿಗತ್ತೆ ಅಂತ ಹೇಳೋದಾದರೆ, ಯಾವುದಾದ್ರೂ ಅಕ್ಕಿ ಮಿಲ್ಗಳಲ್ಲಿ ಅಕ್ಕಿ ಮಾಡ್ತಾರಲ್ಲ ಆ ಮಿಲ್ಗಳಲ್ಲಿ ಸಿಗತ್ತೆ. ಇಲ್ಲ ಅಂದರೆ ಎಲ್ಲ ರೀತಿಯ ಆನ್ಲೈನಲ್ಲಿ ಕೂಡ ಸಿಗತ್ತೆ. ನಾವು ಆನ್ಲೈನಲ್ಲಿ ತರಿಸೋದಾದರೆ ಪ್ರಾಡಕ್ಟ್ ಲಿಂಕ್ ಅಂತ ನಾನು ಹಾಕಿರ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ಸುಟ್ಟ ಮೇಲೆ ಈ ರೀತಿ ಆಗತ್ತೆ. ಇದು ನಾನು ಫಿಫ್ಟಿ ಪರ್ಸೆಂಟ್ ಸುಟ್ಟಿದ್ದೀನಿ ಅಷ್ಟೇ, ತುಂಬ ಸುಡೋ ಅವಶ್ಯಕತೆ ಇರಲ್ಲ. ಇನ್ನೂ ಸ್ವಲ್ಪ ಸುಟ್ಟು ಬೂದಿ ಥರ ಮಾಡಿ ಅದನ್ನು ನಾವು ಹಲ್ಲುಜ್ಲಿಕ್ಕೆಲ್ಲ ಬಳಸ್ತಿದ್ವಿ ಮೊದಲೆಲ್ಲ, ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಹಳೆ ಕಾಲದಲ್ಲಿ. ನಾವೀಗ ಇದು ಮಾಡಲ್ಲ. ಮತ್ತು ನಾವು ಇದನ್ನು ಇನ್ನೂ ಸ್ವಲ್ಪ ಸುಟ್ಟರೆ ಬೂದಿ ಆಗತ್ತೆ. ಆ ಬೂದಿನ ನಾವು ಗಿಡಗಳಿಗೆ ಹಾಕೋದ್ರಿಂದ ಇದು ಫಂಗಿಸೈಡ್ ಆಗಿ ಕೂಡ ಕೆಲಸ ಮಾಡತ್ತೆ. ಈ ಭತ್ತದ ಹೊಟ್ಟು ಒಂದು ರೀತಿ ನಮ್ಮ ಗಿಡಗಳಿಗೆ ತುಂಬ ರೀತಿಯಲ್ಲಿ ಪೌಷ್ಟಿಕಾಂಶವನ್ನು ಕೊಡೋದ್ರಿಂದ ಇದು ಒಂದು ರೀತಿ ಜಾದೂನೇ ಅಂತಲೇ ಹೇಳ್ಬೋದು ಗಾರ್ಡನಿಂಗಲ್ಲಿ.
ಇದರಲ್ಲಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಕಡಿಮೆ ಇರುತ್ತೆ. ಹಾಗಾಗಿ ಇದು ನೀರನ್ನು ಹಿಡಿದಿಟ್ಕೊಳ್ಳಲ್ಲ, ನೀರನ್ನು ಬಿಟ್ಟು ಬಿಡತ್ತೆ. ಹಾಗಾಗಿ ನಾವು ಮಣ್ಣಿಗೆ ಅಥವಾ ಪಾಟಿಂಗ್ ಮಿಕ್ಸಿಗೆ ಇದನ್ನು ಸೇರಿಸೋದ್ರಿಂದ ನೀರು ಚೆನ್ನಾಗಿ ಸೋಸಿ ಹೋಗುತ್ತೆ. ಹಾಗಾಗಿ ಮತ್ತೆ ಲೈಟ್ ವೇಟ್ ಆಗಿರುತ್ತೆ ನಾವು ಇದನ್ನು ಪಾಟಿಂಗ್ ಮಿಕ್ಸ್ಗೆ ಹಾಕೋದ್ರಿಂದ. ನಾವು ಇದನ್ನು ಮಣ್ಣಿಗೆ ಸೇರಿಸೋದ್ರಿಂದ ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಇದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಮಣ್ಣಿಗೆ ನಮ್ಮ ಗಿಡಗಳಿಗೆ ಸಿಗತ್ತೆ. ಇದರಲ್ಲಿ ಯಾವ್ಯಾವ ಪೋಷಕಾಂಶ ಇರುತ್ತೆ ಅನ್ನೋದನ್ನು ನೋಡೋದಾದರೆ potassium, calcium, zinc, boron, copper, magnesium ಮತ್ತು ಕಾರ್ಬನ್ ಎಲ್ಲ ಇರುತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಒಂದಷ್ಟು ಪೋಷಕಾಂಶಗಳನ್ನು ಕೂಡ ಇದು ಇದರಿಂದ ಸಿಗತ್ತೆ. ಮತ್ತು ಇದರಲ್ಲಿ vitamin A, D, C, B ಎಲ್ಲ ಮುಂತಾದ ಪೋಷಕಾಂಶಗಳು ಕೂಡ ಇದರಲ್ಲಿ ಇರುತ್ತೆ. ಇದನ್ನು ನಾವು ಪಾಟಿಂಗ್ ಮಿಕ್ಸ್ಗೆ ಬಳಸೋದ್ರಿಂದ ಬೇರು ಚೆನ್ನಾಗಿ ಡೆವಲಪ್ ಆಗತ್ತೆ. ಯಾಕಂದರೆ ಇದು ಮಣ್ಣನ್ನು ಲೂಸ್ ಮಾಡಿ ಇಡತ್ತೆ, ಟೈಟ್ ಮಾಡಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಗತ್ತೆ ಇದರ ಬೇರು ಬೇರು ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಬೇರು ಸ್ಟ್ರೆಂತ್ ಆಗತ್ತೆ. ಮತ್ತೆ ನೋಡಿ, ನಾನು ಈ ಗಿಡಕ್ಕೆ ಪಾಟಿಂಗ್ ಮಿಕ್ಸ್ಗೆ ಭತ್ತದ ಹೊಟ್ಟನ್ನು ಮಿಕ್ಸ್ ಮಾಡಿರಲಿಲ್ಲ, ಯಾವ ರೀತಿ ಟೈಟ್ ಆಗಿಬಿಟ್ಟಿದೆ ಅಂತ ನೋಡಿ. ಈ ರೀತಿ ಟೈಟ್ ಆದಾಗ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗಲ್ಲ. ಅಂದರೆ ನಾವು ಹಾಕಿರೋವಂಥ ನೀರು ಕೂಡ ಚೆನ್ನಾಗಿ ಇಳಿದು ಹೋಗಲ್ಲ, ಮತ್ತು ಅದು ಟೈಟ್ ಆದರೆ ಬೇರು ಚೆನ್ನಾಗಿ ಇಳಿದು ಹೋಗಲ್ಲ. ಬೇರು ಲೂಸ್, ಮಣ್ಣು ಲೂಸ್ ಆಗಿದ್ದಷ್ಟು ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ, ಆಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ನಾನು ಇದನ್ನು ಮಣ್ಣನ್ನು ಲೂಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಹಾಕ್ತೀನಿ. ಇದನ್ನು ಹಾಕೋದ್ರಿಂದ ನಾವು ಮಲ್ಚಿಂಗ್ ಕೂಡ ಇದರಿಂದ ಮಾಡ್ಬೋದು. ಮಲ್ಚಿಂಗ್ ಅಂದರೆ ನಾವು ನೇರವಾಗಿ ಮಣ್ಣಿಗೆ ಬಿಸಿಲು ಬರದೇ ಇರೋ ಹಾಗೆ ತಡೆಯೋದು. ಆ ರೀತಿ ಮಾಡೋದ್ರಿಂದ ನೇರವಾಗಿ ಬಿಸಿಲು ಈ ಮಣ್ಣಿಗೆ ಬೀಳದೇ ಇರೋದಕ್ಕಾಗಿ ಇಲ್ಲಿ ಕೆಳಗಡೆ ನಾವು ಹಾಕಿರುವಂಥ ಗೊಬ್ಬರ ಎಲ್ಲ ಚೆನ್ನಾಗಿ ಡಿಕಂಪೋಸ್ಟ್ ಆಗಿ ಅದು ಸೂರ್ಯನ ಬೆಳಕು ತಾಗದೇ ಹೋದರೆ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಚೆನ್ನಾಗಿ ಉತ್ಪತ್ತಿಯಾಗಿ ನಾವು ಹಾಕಿರುವಂಥ ಮಣ್ಣು ಮತ್ತು ಗೊಬ್ಬರ ಎಲ್ಲ ಚೆನ್ನಾಗಿ ಕಂಪೋಸ್ಟ್ ಆಗತ್ತೆ. ಹಾಗಾಗಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ನಾನಿಲ್ಲಿ ಮಲ್ಚಿಂಗ್ ಕೂಡ ಈ ಗಿಡಕ್ಕೆ ಮಾಡ್ತೀನಿ. ಮಲ್ಚಿಂಗ್ ಮಾಡೋದ್ರಿಂದ ನಾವು ಹಾಕುವಂಥ ನೀರು ಚೆನ್ನಾಗಿ ಇಳಿದು ಹೋಗುತ್ತೆ. ನೋಡಿ, ಇದನ್ನು ಬಳಸೋದ್ರಿಂದ ಒಂದಷ್ಟು ನಿಧಾನವಾಗಿ ಕಂಪೋಸ್ಟ್ ಆಗತ್ತೆ ಮತ್ತೆ ಇದು. ಹಾಗಾಗಿ ನಮ್ಮ ಗಿಡಗಳಿಗೆ ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟ್. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ಮಲ್ಚಿಂಗ್ ಮಾಡಿ ಅಂತ ಎಲ್ಲ ಗಿಡಗಳಿಗೂ. ಹಾಗೆ ನೋಡಿ, ನಾನಿಲ್ಲಿ ಮಣ್ಣು ಮತ್ತು ಗೊಬ್ಬರನ ತಗೊಂಡು ನಾವು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ನಾವು ಕೈಯಲ್ಲಿ ಮುಷ್ಟಿ ಕಟ್ಟಿದಾಗ ಈ ರೀತಿ ಆಗತ್ತೆ. ಈ ರೀತಿ ಇದ್ದರೆ ಮಣ್ಣು ವೆಲ್ಡ್ರೈನ್ ಆಗಿರಲ್ಲ, ಮತ್ತು ನೀರು ಬಸಿದು ಹೋಗಲ್ಲ, ಮತ್ತು ಮಣ್ಣು ಲೂಸ್ ಆಗಿರಲ್ಲ. ಹಾಗಾಗಿ ನಾವು ಪಾಟಿಂಗ್ ಮಿಕ್ಸ್ಗೆ ಈ ಭತ್ತದ ಹೊಟ್ಟನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ವೆಲ್ಡ್ರೈನ್ ಆಗತ್ತೆ ಮತ್ತು ಮಣ್ಣು ಲೂಸ್ ಆಗಿರಲಿಕ್ಕೆ ಇದು ಹೆಲ್ಪ್ ಮಾಡತ್ತೆ. ನಾವು ಇಲ್ಲಿ ಪಾಟಿಂಗ್ ಮಿಕ್ಸ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಹಾಕಿದ್ರೂ ಪರವಾಗಿಲ್ಲ, ಆ ಅಷ್ಟು ಹಾಕಿದ್ರೂ ಕೂಡ ಇದು ನಿಧಾನವಾಗಿ ಕಂಪೋಸ್ಟ್ ಆಗತ್ತಲ್ಲ, ಆಮೇಲೆ ತುಂಬ ಚೆನ್ನಾಗಿ ಆಗತ್ತೆ. ಹಾಗಾಗಿ ಫಿಫ್ಟಿ ಪರ್ಸೆಂಟ್ ಇಲ್ಲ ಮೂವತ್ತು ಪರ್ಸೆಂಟ್ ಆದರೂ ಭತ್ತದ ಹೊಟ್ಟನ್ನು ಹಾಕಿ ನಾವು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಈ ರೀತಿ ಉಂಡೆ ಕಟ್ಟಿದಾಗ ಈ ರೀತಿ ಬಿಡಿ ಬಿಡಿಯಾಗಿದ್ದರೆ ಮಾತ್ರ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ, poting mix ಸರಿಯಾಗಿದೆ ಅಂತ ಅರ್ಥ. ಮಣ್ಣು ಎಸಿಟಿಕ್ ಆದಷ್ಟು ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಮರ ಬರುತ್ತೆ. ಮತ್ತು ಮಣ್ಣು ಲೂಸ್ ಇದ್ದಷ್ಟು ಬೇರು ಚೆನ್ನಾಗಿ ಡೆವಲಪ್ ಆಗತ್ತೆ ಗಿಡಗಳಲ್ಲಿ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಕೆಲವೊಂದು ಪಾಟಿಗೆ ಈ ರೀತಿ ಲೇಯರ್ ಮೇಲೆ ಲೇಯರ್ ಆಗಿ ಈ ಭತ್ತದ ಹೊಟ್ಟನ್ನು ಹಾಕಿ ಪಾಟಿಂಗ್ಗೆ ತುಂಬೋದ್ರಿಂದ ಲೂಸ್ ಆಗಿರುತ್ತೆ ಮಣ್ಣು ಮತ್ತು ಲೈಟ್ ವೇಟ್ ಆಗಿರುತ್ತೆ. ಇದನ್ನು ತುಂಬ ಲೈಟ್ ವೇಟು, ಹಾಗಾಗಿ ನಾವು ಇದನ್ನು ಹಾಕೋದ್ರಿಂದ ಲೈ ತುಂಬ ಲೈಟ್ ವೇಟ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಅದನ್ನು ಶಿಫ್ಟ್ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ಮತ್ತು ಟೆರೆಸ್ಗಳಲ್ಲೆಲ್ಲ ಇಟ್ಕೊಳ್ಳೋಕ್ಕೆ ಇದನ್ನು ಹಾಕೋದ್ರಿಂದ ತುಂಬ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ನಾನು ಲೇಯರ್ ಮೇಲೆ ಲೇಯರ್ ಭತ್ತದ ಹೊಟ್ಟು ಮತ್ತು ಮತ್ತೊಂದು ಲೇಯರ್ ಪಾಟಿ ಮಿಕ್ಸ್ನ ಹಾಕಿ ಈ ಪಾಟಿಗೆ ತುಂಬಿ ಗಿಡಗಳನ್ನು ನಾವು ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಇದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ನಮ್ಮ ಗಿಡಗಳಿಗೆ ಆರವಾಗಿ ಕೆಲಸ ಮಾಡುತ್ತೆ. ಮತ್ತು ನಾವು ಈ ರೀತಿ ಪಾಟಿಗೆ ಮಣ್ಣನ್ನು ತುಂಬಿಸೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ತರಕಾರಿ ಗಿಡಗಳನ್ನಾಗಲಿ ಯಾವುದೇ ಗಿಡಗಳನ್ನಾಗಲಿ ಈ ರೀತಿ ಒಂದು ಸಾರಿ ನೆಟ್ಟು ನೋಡಿ, ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಗಿಡಗಳು. ಇದರಿಂದ ನಮ್ಮ ಗಿಡ ತುಂಬ ಹೆಲ್ದಿಯಾಗಿ ಕೂಡ ಬರುತ್ತೆ. ಇದರಲ್ಲಿರುವಂಥ ಕಾರ್ಬನ್ನು, ನೈಟ್ರೋಜನ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಗಿಡ ಹೆಲ್ದಿ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಭತ್ತದ ಹೊಟ್ಟು ನಿಧಾನವಾಗಿ ಕಂಪೋಸ್ಟ್ ಆಗತ್ತಲ್ಲ, ಹಾಗಾಗಿ ನಮ್ಮ ಗಿಡಗಳಿಗೆ ನಿಧಾನವಾಗಿ ಪೌಷ್ಟಿಕಾಂಶವನ್ನು ಕೊಡುತ್ತೆ ಇದು. ಇದರಲ್ಲಿ ಮೆಗ್ನೀಷಿಯಂ ಕೂಡ ಇರೋದ್ರಿಂದ ಈ ಮಣ್ಣಲ್ಲಿರುವಂಥ ನೈಟ್ರೋಜನನ್ನೆಲ್ಲ ಇದು ಸರಾಗವಾಗಿ ಕರಗಲಿಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ನಾವು ಬಳಸೋದ್ರಿಂದ, ಅಂದರೆ ಸುಟ್ಟು ಬಳಸೋದ್ರಿಂದ ಇದರಲ್ಲಿ ಕಾರ್ಬನ್ ಅಂಶ ಹೆಚ್ಚಾಗಿರುತ್ತೆ ಮತ್ತು ಮಣ್ಣು ಹೆಚ್ಚು ಎಸಿಟಿಕ್ ಆಗತ್ತೆ ನಾವು ಈ ರೀತಿ ಸುಟ್ಟು ಬಳಸೋದ್ರಿಂದ. ಈ ಎಲ್ಲ ರೀತಿಯಿಂದನೂ ನೀವು ಬಳಸಿ ನೋಡಿ, ನಿಮ್ಮ ಗಿಡಗಳು ತುಂಬ ಚ ಜಾದೂ ರೀತಿಯಲ್ಲಿ ಕೆಲಸ ಆಗತ್ತೆ. ಅಂದರೆ ಅಷ್ಟೊಂದು ಮ್ಯಾಜಿಕ್ ಥರ ನಿಮ್ಮ ಗಿಡಗಳು ಬೆಳೆಯತ್ತೆ. ಹಾಗಾಗಿ ಇವೆಲ್ಲ ಈ ರೀತಿ ಬಳಸಿ ನೋಡಿ ನೀವು, ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರೋದಲ್ಲದೆ ನಿಮ್ಮ ಆರೋಗ್ಯವಾಗಿ ಕೂಡ ಇರುತ್ತೆ. ಈ ವಿಡಿಯೋದಲ್ಲಿ ಭತ್ತದ ಹೊಟ್ಟಿನ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೇನಾದರೂ ಮರೆತರೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನಿಮಗೆ ಹೆಲ್ಪ್ ಆದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.